ಇದೇ ಹಾದಿ ನೀ ಹಿಡಿ ಹಿಡಿ, ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ಎದುರಿಗೆ ಕಾಂಬುವುದು ಮಾರುತಿ ಗುಡಿ, ಬಲಕ ಮಾರಿ ಮಾಡಿ ಬಲಕ ಮಾರಿ ಮಾಡಿ ಬಲಕ ಮಾರಿ ಮಾಡಿ ಕುದುರಿ ಹೊಡಿ. ಇದೇ ಹಾದಿ ನೀ ಹಿಡಿ ಹಿಡಿ, ನಿನ್ನೆದುರಿಗೆ ವೈಕುಂಠ ನಡಿ ನಡಿ. ದಾಸರು ಹೇಳಿದಂತಹ ಈ ಹಾಡು ಪ್ರತಿ ಬಾರಿ ಪ್ರಯಾಣ ಮಾಡ್ತಿರ್ಬೇಕಾದ್ರೆ ನಮಗೆ ತಲೆಯೊಳಗೆ ಬರ್ತದೆ. ಯಾಕೆ ಹಿಂಗೆ ಹೇಳಿದರು ದಾಸರು ಅಂತಂದ್ರೆ, ಯಾವ ಹಾದಿ ಹಿಡಿಬೇಕು ಜೀವನದೊಳಗೆ ಅಂತನ್ನೋದೇ ಎಷ್ಟೋ ಚೆನ್ನಾಗಿ ಗೊತ್ತಿರೋದಿಲ್ಲ. ಆದರೂ ಕೂಡ ಪ್ರಯತ್ನ ಪಟ್ಟು ಒಂದು ಹಾದಿಯನ್ನು ಮಾಡಿಕೊಂಡು ಅದರ ಮುಂದೆ ನಗ್ತಾ ನಗ್ತಾ ಸಾಕ್ತೀವಿ. ಹಾದಿಯೊಳಗೆ ಹೋಗ್ತಿರ್ಬೇಕಾದ್ರೆ ಎಷ್ಟೋ ಜನ ಭೇಟಿ ಆಗ್ತಾರೆ. ಭೇಟಿ ಆದವ್ರನ್ನೆಲ್ಲ ನಮ್ಮ ಜೊತೆ ಕರ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ನಮ್ಮ ಜೊತೆಗೇ ಪ್ರಯಾಣ ಮಾಡಬೇಕು ಅಂಥೇಳಿ ಋಣ ಪಡ್ಕೊಂಡು ಬಂದಿರ್ತಾರೆ ಒಂದಿಷ್ಟು ಜನ. ಅವ್ರನ್ನ ನೀವು ಬೇಡ ಅಂದ್ರೂ ಕರ್ಕೊಂಡು ಹೋಗಲೇಬೇಕು. ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ. ಋಣಾನುಬಂಧದ ಜೊತೆಗೆ ಹೆಂಡತಿ, ಮಕ್ಕಳು, ಸಂಸಾರ, ಇದೆಲ್ಲ ಭವಬಂಧನ ನಮ್ಮ ಜೊತೆಗೇ ಬರ್ತಾ ಇರ್ತದೆ. ಇಂತಹ ಪ್ರಯಾಣವನ್ನು ಪ್ರತಿಯೊಬ್ಬರೂ ಕೂಡ ಜೀವನದೊಳಗೆ ಮಾಡ್ತಾರೆ. ನಮಗೇ ಗೊತ್ತಿಲ್ಲಾರ್ದಂಗೆ ಯಾವಾಗ ದೊಡ್ಡವರಾದ್ವಿ, ಯಾವಾಗ ಮದುವೆ ಆಯಿತು, ಯಾವಾಗ ಮಕ್ಕಳಾದರು, ಹೊಳ್ಳಿ ನಮ್ಮ ಆಯುಷ್ಯ ಕೂಡ ಮುಗಿಲಿಕ್ಕೆ ಬಂತು ಅಂತನ್ನೋದೇ ಗೊತ್ತಾಗೋದಿಲ್ಲ. ಹಿಂಗೆ ಸಣ್ಣವ್ರು ಇರ್ತೇವೆ ಅಂತನ್ನೋ ಅಷ್ಟೊತ್ತಿಗೆ ದೊಡ್ಡವರಾಗಿ ಆಗಲೇ ಜವಾಬ್ದಾರಿ ಬಂದ್ಬಿಟ್ಟಿರ್ತದೆ. ನಮಗೆ ನಾವು ಸಣ್ಣವರಾಗಿದ್ದರೂ ಕೂಡ ಲೋಕದ ದೃಷ್ಟಿಯೊಳಗೆ ಬಹಳ ದೊಡ್ಡವರು ಅಂತ ಹೇಳಿ ಕಳಿಸ್ಕೊಳ್ಳಿಕ್ಕೆ ಪ್ರಾರಂಭ ಮಾಡ್ತೇವೆ. ಇದೆಲ್ಲವನ್ನು ಗಮನಿಸಿದಾಗ ನಮಗನ್ಸೋದಿಷ್ಟೇ, ಈ ಭವಸಾಗರವನ್ನು ಆ ದೇವ ಬಿಟ್ಟರೆ ಬೇರೆ ಯಾರೂ ಕೂಡ ನಮಗೆ ದಾಟಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅನ್ನೋರು, ಆಡೋರು, ಸಂತೋಷ ಪಡೋರು, ದುಃಖ ಪಡೋರು, ಅಸೂಯೆ ಪಡೋರು, ದ್ವೇಷ ಮಾಡೋರು, ಇವರೆಲ್ಲರ ನಟ್ ನಡ್ಬರ್ಕ ನಮ್ಮ ಜೀವನ ಸಾಗಬೇಕು ಅಂತಂತಂದರೆ ಆ ಗುರಿ ಕಡೆ ಒಂದೇ ಲಕ್ಷ್ಯ ಕೊಡಬೇಕು. ಸೊ ಹೀಗೆ ಲಕ್ಷ್ಯ ಕೊಟ್ಟು ಗುರಿಯ ತಲುಪೋಣ. ಗುರಿಯ ಮುಟ್ಟಬೇಕು ಅಂತಂತಂದರೆ ಗುರುವಿನ ಆಶೀರ್ವಾದ ಬೇಕು. ಇಂತಹ ಅನೇಕ ಸದ್ಗುರುಗಳ ನಾಡಾಗಿರ್ತಕ್ಕಂತಹ ನಮ್ಮ ಕರ್ನಾಟಕ ಇದು ಎಂದೆಂದಿಗೂ ನಮಗೆ ಅನುಗ್ರಹಿಸಲಿ.